ಬ್ಯಾಕ್ ಕಟ್ಟಿಂಗು ಹಳೆ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಇವಾಗ ಫ್ರಂಟ್ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬ್ಯಾಕ್ ಕಟ್ ಮಾಡಿ ಏನು ಉಳಿದಿತ್ತೋ ಆ ಬಟ್ಟೆಲೆ ಫ್ರಂಟ್ನ ಕಟ್ ಮಾಡ್ತಾ ಇದ್ದೀವಿ. ಬ್ಯಾಕ್ ಉದ್ದ 13.5 ಇಟ್ಟಿದ್ದು, ಫ್ರಂಟಲ್ಲಿ 13.5ಲಿ 1.5 ಇಂಚನ್ನ ಲೆಸ್ ಮಾಡ್ಕೋಬೇಕು. ಅಲ್ಲಿಗೆ ಉದ್ದ 12 ಇಂಚ್ ಬರ್ತದೆ. 12 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. 12 ಇಂಚ್ ಏನು 1.5 ಇಂಚು ಏನಕ್ಕಪ್ಪ ಕಡಿಮೆ ಮಾಡ್ತಾ ಇದ್ದೀವಿ ಅಂತಂದರೆ, ಇಲ್ಲಿ ಕ್ರಾಸ್ ಪಟ್ಟಿನ ಸಪ್ರೇಟ್ ಕಟ್ ಮಾಡ್ತೀವಿ, ಅದರಿಂದ 1.5 ಇಂಚು ಲೆಸ್ ಮಾಡ್ತಾ ಇದ್ದೀವಿ. ನೆಕ್ ಅಗಲ 2.5 ಇಟ್ಟಿದ್ದು, 2.5, ಭುಜ 3, ಡೀಪು 6, 6.5, 6 ರೆಡಿ 6 ಇಟ್ಟರೆ ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು, ಹೊಲಿಗೆಗೆ ಹೋಯ್ತದೆ. 6.5. ಇಲ್ಲೂ 2.5ಗೆ ಚೆಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡು ಒಂದು ಬಾಕ್ಸ್ ಮಾಡ್ಕೋಬೇಕು. ಬ್ಯಾಕು ಶೋಲ್ಡರ್ ಎಷ್ಟದೆ ಅಂತ ಚೆಕ್ ಮಾಡ್ಕೋಬೇಕು. 5 ಐತೆ. ಫ್ರಂಟಲ್ಲಿ ಬ್ಯಾಕ್ ಇಡಬೇಕು ಅಂತ ಅಂದರೆ, ಫ್ರಂಟಲ್ಲಿ ಕಂಕ್ಳು ಲೆಂತ್ ಇಡಬೇಕು ಅಂದರೆ ಹಾಫ್ ಇಂಚು ಕಡಿಮೆ ಇಟ್ಕೋಬೇಕು. ಬ್ಯಾಕಲ್ಲಿ 5 ಇದ್ದರೆ ಇಲ್ಲಿ ಫ್ರಂಟಲ್ಲಿ 4.5 ಇಟ್ಕೋಬೇಕು. ಮತ್ತು ಇಲ್ಲಿ ಭುಜ 3 ಇಟ್ಟಿದ್ದೀವಲ್ವ, ಅದೇ ರೀತಿ ಇಲ್ಲೂ 3 ಐತೆ ಅಂತ ಚೆಕ್ ಮಾಡ್ಕೊಂಡು ಒಂದು ಬಾಕ್ಸ್ ಹಾಕೋಬೇಕು. ಇಲ್ಲಿ ಒಂದು ಶೇಪ್ ಹಾಕೋಬೇಕು. ಈ ಥರ ಕರು ಸ್ಕೇಲ್ ಏನಾದರೂ ಇಲ್ಲ ಅಂತ ಹೇಳಿದ್ರೆ 1 ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಶೇಪ್ ತೆಗಿಬೇಕು. ಮತ್ತು ಸೊಂಟು ಸುತ್ತಳತೆ ಬ್ಯಾಕಲ್ಲಿ ಏನು ಇಟ್ಟಿರ್ತೀವೋ ಸುತ್ತಳತೆ ಆಲ್ರೆಡಿ ಬ್ಯಾಕಲ್ಲಿ ಅಳತೆ ಮಾಡಿ ಇಟ್ಟಿರ್ತೀವಿ, ಅದನ್ನು ಎಷ್ಟೈತೆ ಅಂತ ಚೆಕ್ ಮಾಡ್ಕೋಬೇಕು. 6.5 ಐತೆ. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. 6.5 ಇದ್ದರೆ 7ಕ್ಕೆ ಮಾರ್ಕ್ ಮಾಡ್ಕೋಬೇಕು.
ಅದಾದಮೇಲೆ ಇಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಕಂಕ್ಳು ಲೂಸು ಎಷ್ಟೈತೆ ಅಂತ ಬ್ಲೌಸಲ್ಲಿ ಚೆಕ್ ಮಾಡಬೇಕು. ನಾವು ಫ್ರಂಟ್ನ ಕಟ್ ಮಾಡ್ತಾ ಇರೋದ್ರಿಂದ ಫ್ರಂಟಿಂದನೇ ಅಳತೆ ಮಾಡ್ಕೋಬೇಕು. ಹಾಫ್ ಇಂಚು ಮಾರ್ಕ್ ಮಾಡಿರೋ ತಾವು ಬ್ಲೌಸ್ನ ಇಟ್ಕೊಂಡು ಶೇಪ್ ಏನು ಬಂದಿರ್ತದೋ ಅದ್ರ ಮೇಲೆ ಇಟ್ಕೋಬೇಕು. ಇಲ್ಲಿ ಏನು ಹೊಲಿಗೆ ಬಂದಿರ್ತದೋ ಫಸ್ಟ್ ಹೊಲಿಗೆ, ಆ ಹೊಲಿಗೆ ಬಿಟ್ಟು ಹಾಫ್ ಇಂಚ್ಗೆ ಎಕ್ಸ್ಟ್ರಾ ಮಾರ್ಕ್ ಮಾಡಬೇಕು. ಏನಕ್ಕಪ್ಪ ಹಾಫ್ ಇಂಚ್ಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ತಾ ಇರೋದಂದರೆ ಇಲ್ಲಿ ಕಂಕ್ಳ ಹತ್ರ ಡಾಟ್ ಬರ್ತದೆ, ಆದ್ದರಿಂದ ಹಾಫ್ ಇಂಚು ಮಾರ್ಕ್ ಮಾಡಬೇಕು. ಅದಾದಮೇಲೆ ಇದನ್ನು ಇದನ್ನು ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಜಾಯಿಂಟ್ ಮಾಡಬೇಕು. ನೆಕ್ಸ್ಟು ನಮ್ಗೆ ಎಷ್ಟು ಬೇಕೋ ವೇಸ್ಟೇಜ್ ಬಟ್ಟೆ ಅಷ್ಟಕ್ಕೆ ಮಾರ್ಕ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಸೆಂಟ್ರು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಶೇಪ್ ಹಾಕೋಬೇಕು. 1 ಇಂಚು ಮುಂದೆ ಬಂದು ಹಾಫ್ ಇಂಚು ಕೆಳಗಡೆ ಬಂದು ಇಲ್ಲಿ ಕ್ರಾಸಾಗಿ ಮಾರ್ಕ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡ್ಕೊಂಡು ಫ್ರಂಟಲ್ಲೂ ಹಾಫ್ ಇಂಚ್ಗೆ ಶೇಪ್ ಹಾಕೋಬೇಕು. ಈ ಥರ ಎಲ್ಲ ಮಾರ್ಕ್ ಮಾಡಿದ್ಮೇಲೆ ನಾವೇನು ಮಾರ್ಕ್ ಮಾಡಿರ್ತೀವೋ ಅಲ್ಲಿಂದ ಕಟ್ ಮಾಡಬೇಕು. ನೆಕ್ಸ್ಟು ಕಂಕ್ಳು ಲೂಸ್ ಹತ್ರ ಒಂದು ನ್ಯಾಚ್ ಹೊಡಿಬೇಕು. ಮೇಲ್ಗಡೆ ನೆಕ್ ಹತ್ರ, ನೆಕ್ ವಿಡ್ತ್ ಹತ್ರ ಒಂದು ನ್ಯಾಚ್ ಹೊಡಿಬೇಕು. ಇಲ್ಲಿ ಶೇಪ್ ಹಾಕಿರೋ ಹತ್ರ ಒಂದು ನ್ಯಾಚ್ ಹೊಡ್ಕೋಬೇಕು. ಇದಾದಮೇಲೆ ನೆಕ್ಸ್ಟು ಕ್ರಾಸ್ ಪೀಸು ಕಟ್ ಮಾಡ್ಕೋಬೇಕು. ಕ್ರಾಸ್ ಪೀಸು ಲೈನಿಂಗ್ಗೆ 4 ಹಾಕಬೇಕು.
ಇದನ್ನು ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಒಂದು ಗೆರೆ ಎಳ್ಕೋಬೇಕು. ಇದಾದಮೇಲೆ ಓಪನ್ ಇರೋ ಕಡೆ 3.5ಗೆ ಮಾರ್ಕ್ ಮಾಡಬೇಕು. ಈ ಕಡೆ ಕ್ಲೋಸ್ ಇರೋ ಕಡೆ 3 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇಂದ ಸ್ಟ್ರೈಟಾಗಿ ಸ್ವಲ್ಪ ದೂರ ಇದು ಮಾಡ್ಕೊಂಡು ಇಲ್ಲಿ ಡೌನಲ್ಲಿ ಶೇಪ್ ಕೊಟ್ಕೋಬೇಕು. ಎಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲೂ ನ್ಯಾಚ್ ಹೊಡ್ಕೋಬೇಕು ಎರಡು ಕಡೆನೂ. ಇಷ್ಟು ಫ್ರಂಟ್ ಕಟ್ಟಿಂಗು. ಇಲ್ಲಿ ಏನು ಮಾರ್ಕ್ ಮಾಡಿರ್ತೀವೋ ಅದನ್ನು ಈ ಕಡೆ ಉಲ್ಟಾ ಇಟ್ಕೊಂಡು ನ್ಯಾಚ್ ನ್ಯಾಚ್ಗೆ ಸಮ ಮಾಡ್ಕೊಂಡು ಈ ಕಡೆ ಶೇಪ್ನ ಹಾಕೋಬೇಕು. ಇದು ಹೊಲದ ಮೇಲೆ ಇದನ್ನು ವೇಸ್ಟ್ ಬಟ್ಟೆನ ಕಟ್ ಮಾಡ್ಕೋಬೇಕು. ಇವಾಗ ಡಾಟ್ ಹಿಡಿಯೋದು. ಡಾಟ್ಗೆ ಯಾವ ಥರ ಮಾರ್ಕ್ ಹಾಕಬೇಕು ಅಂದರೆ ಇಲ್ಲಿ ಹಾಫ್ ಇಂಚ್ ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಹಾಫ್ ಇಂಚ್ ಮಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಅರ್ಧಕ್ಕೆ ಮಾರ್ಕ್ ಮಾಡಬೇಕು. 4 ಬರ್ತದೆ, 4ನ ಅರ್ಧ ಮಾಡಿದ್ರೆ 2 ಇಂಚು, 2ಕ್ಕೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ 2 ಇಂಚಿಗೆ ಮಾರ್ಕ್ ಮಾಡಿ ಒಂದು ಗೆರೆ ಎಳಿಬೇಕು. ಮತ್ತು ಇಲ್ಲಿ 3 4 5, ಇಲ್ಲಿ 3ಕ್ಕೆ ಮಾರ್ಕ್ ಮಾಡಬೇಕು. ಲೆಂತು 3 ಇಂಚು, 3 ಇಂಚು 2.5 ಇಂಚು ಇಡ್ಬೋದು. ಇದಕ್ಕೆ 2.5 ಇಂಚು ಸಾಕು. ಇಲ್ಲಿಂದ 2 ಇಂಚು.
2 ಇಂಚ್ 2 ಇಂಚ್ ಮಾರ್ಕ್ ಮಾಡಿ ಸ್ಟ್ರೈಟ್ ಒಂದು ಗೆರೆ ಎಳಿಬೇಕು. ಇಲ್ಲಿ ಸ್ಟ್ರೈಟಾಗಿ ಕ್ರಾಸಾಗಿ ಈ ಗೆರೆ ಏನಿರ್ತದೋ ಅದ್ರ ನ್ಯಾರಕ್ಕೆ 3.5 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಡಾಟ್ ಹಾಕೋದು. ಡಾಟ್ನ ಯಾವ ಥರ ಮಾರ್ಕ್ ಮಾಡೋದು ಅಂತ ಈ ಥರ ಮಾರ್ಕ್ ಮಾಡಬೇಕು. ಡಾಟ್ನ ಮಾರ್ಕ್ ಮಾಡಿ ನಾವು ಅಟ್ಯಾಚ್ ಮಾಡಿದ್ಮೇಲೆ ಈ ಥರ ಬರ್ತದೆ. ಈ ಥರ ಮಾರ್ಕ್ ಮಾಡಿ ಈ ಥರ ಕಟ್ ಮಾಡಬೇಕು. ಏನಂತ ಹೇಳಬೇಕು? ಕಮೆಂಟ್
ಸ್ಟಾರ್ಟ್.
ಏನಾದರೂ ಡೌಟ್ ಇದ್ದರೆ ನಿಮಗೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.